Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮೋದಿ ಭಾರತದಲ್ಲಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ್ರೆ ಅದು ದೇಶದ್ರೋಹದ ಕೃತ್ಯವ? ಅನ್ಯಾಯವನ್ನ ಪ್ರಶ್ನಿಸೋದು, ಪ್ರತಿಭಟಿಸೋದು ದೇಶದ್ರೋಹವ? ಒಬ್ಬ ವ್ಯಕ್ತಿ ತಾನು ಹುಟ್ಟಿದ ಮಣ್ಣಿನ ನ್ಯಾಯಕ್ಕಾಗಿ ಹೋರಾಡಿದರೆ ಅದು ರಾಷ್ಟ್ರೀಯ ಭದ್ರತೆಗೆ ಅಪಾಯ ಹೇಗಾಗತ್ತೆ? ಇಲ್ಲಿ ಮೋದಿ ಭಜನೆ ಮಾಡುವವರಷ್ಟೇ ದೇಶಪ್ರೇಮಿಗಳ? ಮೋದಿ ಸರ್ಕಾರವನ್ನ ಬೆಂಬಲಿಸೋದಷ್ಟೇ ದೇಶಪ್ರೇಮವ? ಮೋದಿಯನ್ನ ಮತ್ತು ಅವರ ಸರ್ಕಾರವನ್ನ ವಿರೋಧಿಸುವವರೆಲ್ಲರೂ ದೇಶದ್ರೋಹಿಗಳ? ಇಂತಹ ಹಲವು ಪ್ರಶ್ನೆಗಳು ಮೊನ್ನೆಯಿಂದ ನಮ್ಮನ್ನ ಕಾಡ್ತಾ ಇದೆ. ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಸ್ಟೋರಿಗಳನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಹಂಚ್ಕೊಳ್ಳಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಈ ದೇಶದ ಫ್ಯಾಸಿಸ್ಟರು ಮೊದಲು ಮುಸ್ಲಿಮರಿಗೆ, ದಲಿತರಿಗೆ, ಕಮ್ಯುನಿಸ್ಟರಿಗೆ ದೇಶದ್ರೋಹದ ಪಟ್ಟಗಳನ್ನ ಕಟ್ಟಿದ್ರು. ಅವರನ್ನ ರಾಷ್ಟ್ರೀಯ ಭದ್ರತಾ ಕಾಯ್ದೆಯಡಿ ಜೈಲಿಗೂ ತಳ್ಳಿದ್ರು. ಈಗ ಅವರ ಬೇಟೆ ಮತ್ತೊಂದು ಹಂತವನ್ನ ತಲುಪಿದೆ. ಫ್ಯಾಸಿಸಂನ ದಾಹ ಈಗ ಮತ್ತಷ್ಟು ಹೆಚ್ಚಾಗಿದೆ. ಈಗ ಅವರದೇ ಬೆಂಬಲಿಗರನ್ನ ಅವರು ಬಿಡ್ತಾ ಇಲ್ಲ. ಅವರು ಯಾರನ್ನು ದೇಶಪ್ರೇಮಿಗಳು ಎಂದು ಗುರುತಿಸಿದ್ರೋ ಅವರನ್ನೇ ಈಗ ದೇಶದ್ರೋಹದ ಆರೋಪದಲ್ಲಿ ಜೈಲಿಗಟ್ಟಲು ಆರಂಭಿಸಿದ್ದಾರೆ. 5 ವರ್ಷಗಳ ಹಿಂದೆ ಮೋದಿ ಪ್ರಣೀತ ಭಾರತಕ್ಕೆ ಮಹಾನ್ ದೇಶಪ್ರೇಮಿಯಾಗಿದ್ದ ಲಡಾಖಿನ ಪರಿಸರ ಮತ್ತು ಶಿಕ್ಷಣ ತಜ್ಞ, ಹವಾಮಾನ ಹೋರಾಟಗಾರ, ಸಾಮಾಜಿಕ ಕಾರ್ಯಕರ್ತ ಸೋನಂ ವಾಂಗ್ಚುಕ್ ಮೊನ್ನೆ ಅದೇ ಮೋದಿ ಸರ್ಕಾರದಿಂದ ದೇಶದ್ರೋಹದ ಆರೋಪ ಹೊತ್ತು ಜೈಲು ಸೇರಿದ್ದಾರೆ. ಅದು ಕೂಡ ಕಠಿಣ ಕರಾಳ ರಾಷ್ಟ್ರೀಯ ಭದ್ರತಾ ಕಾಯ್ದೆಯಡಿ. ಸದ್ಯಕ್ಕಂತೂ ಅವರಿಗೆ ಜಾಮೀನು ಕೂಡ ಸಿಗಲ್ಲ. ಅವರದೇ ದೇಶಪ್ರೇಮಿಯೊಬ್ಬರು ದೇಶದ್ರೋಹಿಯನ್ನಾಗಿ ಮಾಡಿ ಕಠಿಣ ಕಾಯ್ದೆಯಡಿ ಜೈಲಿಗೆ ಅಟ್ಟಿರೋದು ಈ ಫ್ಯಾಸಿಸಂ ಸರ್ಕಾರ ತನ್ನ ಕ್ರೂರ ಮುಖವನ್ನ ಮತ್ತೊಮ್ಮೆ ಜಗತ್ತಿಗೆ ತೋರಿಸ್ಕೊಟ್ಟಿದೆ. ಇವರು ಕೊಡ್ತಿರುವ ಸಂದೇಶ ಏನಂದ್ರೆ, ಒಂದಾ ನಮ್ಮ ಜೊತೆ ಇದ್ದು ನಮ್ಮನ್ನ ಬೆಂಬಲಿಸಬೇಕು, ಆಗ ನೀವು ದೇಶಪ್ರೇಮಿಗಳು. ನಮ್ಮನ್ನ ವಿರೋಧಿಸಿದ್ರು ನೀವು ದೇಶದ್ರೋಹಿಗಳು, ಜೈಲಿಗೆ ಹೋಗ್ಬೇಕಾಗತ್ತೆ. ಇದು ಸೋನಂ ವಾಂಗ್ಚುಕ್ ಪ್ರಕರಣದಲ್ಲಿ ಮೋದಿ ಸರ್ಕಾರ ಕೊಟ್ಟಿರುವ ನೇರವಾದ ಸಂದೇಶ. ನಿಜವಾಗಿಯೂ ವಾಂಗ್ಚುಕ್ ಮಾಡಿರುವ ತಪ್ಪಾದರೂ ಏನು? ತನ್ನ ನಾಡಿಗೆ ರಾಜ್ಯದ ಸ್ಥಾನಮಾನ ಕೇಳಿದ್ದು ತಪ್ಪ? ಲಡಾಖನ್ನ ಸಂವಿಧಾನದ 6ನೇ ಪರಿಚ್ಛೇದಕ್ಕೆ ಸೇರಿಸಿ ಲಡಾಖಿನ ಸಂಸ್ಕೃತಿ, ಪರಿಸರ, ಹವಾಮಾನವನ್ನ ರಕ್ಷಣೆ ಮಾಡುವಂತೆ ಬೇಡಿಕೊಂಡಿದ್ದು ತಪ್ಪ? ತನ್ನ ನೆಲ ಮತ್ತು ಜನರ ಉಳಿವಿಗಾಗಿ ಉಪವಾಸ ಸತ್ಯಾಗ್ರಹ ಮಾಡಿದ್ದು ತಪ್ಪ? ಯಾವುದು ತಪ್ಪು, ಯಾವುದು ದೇಶದ್ರೋಹ? ಉಪವಾಸ ಸತ್ಯಾಗ್ರಹ ದೇಶದ್ರೋಹದ ಕೃತ್ಯವ? ನ್ಯಾಯಕ್ಕಾಗಿ ಹೋರಾಡುವುದು ರಾಷ್ಟ್ರದ ಭದ್ರತೆಗೆ ಅಪಾಯವ?
ವಾಂಗ್ಚುಕ್ ಅಂತ ಅಲ್ಲ, ಕಳೆದ ಒಂದು ದಶಕದಲ್ಲಿ ಯಾರೆಲ್ಲ ನ್ಯಾಯಕ್ಕಾಗಿ ಹೋರಾಡಿದ್ರು ಅವರು ದೇಶದ್ರೋಹಿಗಳಾಗಿದ್ದಾರೆ. ಕಠಿಣ ಕಾಯ್ದೆಯಡಿ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಜಾಮೀನು ಸಿಗದೆ ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಈ ಫ್ಯಾಸಿಸ್ಟ್ ಸರ್ಕಾರ ನ್ಯಾಯಕ್ಕಾಗಿ ಹೋರಾಡಿದವರನ್ನ, ನ್ಯಾಯಕ್ಕಾಗಿ ಮಾತನಾಡುವವರನ್ನ, ನ್ಯಾಯಕ್ಕಾಗಿ ಕೆಲಸ ಮಾಡುವವರಿಗೆ ದೇಶದ್ರೋಹದ ಪಟ್ಟ ಕಟ್ತಾ ಇದ್ರೆ ಅದನ್ನ ಅಂಧಭಕ್ತರು ಬೆಂಬಲಿಸ್ತಾ ಇದ್ದಾರೆ. ಗೋಧಿ ಮೀಡಿಯಾಗಳು ಕೂಡ ಫ್ಯಾಸಿಸ್ಟ್ ಸರ್ಕಾರದ ಸಮರ್ಥನೆ ಮಾಡಿ ಆಟ ಆಡ್ತಾ ಇದೆ. ಈ ದೇಶದಲ್ಲಿ ಕಳೆದ ಒಂದು ದಶಕದಿಂದ ನ್ಯಾಯಪರ ಹೋರಾಟಗಾರರಿಗೆ ದೇಶದ್ರೋಹದ ಪಟ್ಟ ಕಟ್ಟಿ ಜೈಲಿಗಟ್ಟಿದ್ದಕ್ಕೆ ಲೆಕ್ಕವೇ ಇಲ್ಲ ರೀ. ಸ್ಟ್ಯಾನ್ ಸ್ವಾಮಿ, ಆನಂದ್ ತೇಲ್ ತುಂಬೆ, ಉಮರ್ ಖಾಲಿದ್ ಮಾತ್ರ ಅಲ್ಲ, ಸಾವಿರಾರು ಜನರು ಇವರ ಕ್ರೂರ ಆಡಳಿತಕ್ಕೆ ಸಿಲುಕಿ ಜೈಲು ಸೇರಿದ್ರು. UAPA case 9,000ಕ್ಕೂ ಅಧಿಕ ಜನರ ಮೇಲೆ ದಾಖಲಿಸಿದ್ದಾರೆ. ಅದರಲ್ಲಿ ರಾಜಕೀಯ ಕಾರಣಕ್ಕೆ ದಾಖಲಾದ ಕೇಸ್ಗಳೇ ಹೆಚ್ಚಿದೆ. ಅದರಲ್ಲಿ 10% ಕೂಡ ಅಪರಾಧ ಪ್ರೂವ್ ಆಗಿಲ್ಲ. ಈಗ ಸೋನಂ ವಾಂಗ್ಚುಕ್ ಕೂಡ ಇವರಿಗೆ ದೇಶದ್ರೋಹಿಯಾಗಿದ್ದಾರೆ. ಕೇವಲ 5 ವರ್ಷಗಳ ಹಿಂದೆ ಮೋದಿ ಸರ್ಕಾರವನ್ನು ಹೊಗಳುವಾಗ ಮೋದಿ ಭಕ್ತರ ಪಾಲಿಗೆ ಮಹಾನ್ ದೇಶ ಪ್ರೇಮಿಯಾಗಿದ್ರು ಲಡಾಖಿನ ಈ ಸೋನಂ ವಾಂಗ್ಚುಕ್. ಮೋದಿ ಸರ್ಕಾರ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸಿ ಲಡಾಖನ್ನ ಪ್ರತ್ಯೇಕಿಸಿದಾಗ ಅದನ್ನ ವಾಂಗ್ಚುಕ್ ಬೆಂಬಲಿಸಿದ್ರು. ಮೋದಿ ಅವರು ಚೀನಾದ ವಿರುದ್ಧ ನಿಲುವು ತಾಳಿದಾಗ ಅದನ್ನು ವಾಂಗ್ಚುಕ್ ಬೆಂಬಲಿಸಿದ್ರು. ಚೀನಾದ ವಸ್ತುಗಳ ಬಹಿಷ್ಕಾರಕ್ಕೂ ಕರೆ ನೀಡಿದ್ರು. ಹೀಗೆ ಮೋದಿಯವರ ಅನೇಕ ನಿರ್ಧಾರಗಳನ್ನ ವಾಂಗ್ಚುಕ್ ಮೆಚ್ಚಿಕೊಂಡಿದ್ರು. ಆಗ ಅವರು ಮಹಾನ್ ದೇಶಪ್ರೇಮಿಯಾಗಿದ್ರು. ನಿಜವಾಗಿಯೂ ವಾಂಗ್ಚುಕ್ ದೇಶಪ್ರೇಮಿಯಾಗಿಯೇ ಇದ್ದಾರೆ. ಅಂದು ಮಾತ್ರ ಅಲ್ಲ, ಇಂದು ಕೂಡ ಅವರು ಮಹಾನ್ ದೇಶಪ್ರೇಮಿಯೇ. ತನ್ನ ದೇಶಕ್ಕಾಗಿ ಅವರು ಬದುಕಿದವರು. ಅವರ ತಂದೆ ಕೂಡ ಈ ದೇಶಕ್ಕಾಗಿ ಸೇವೆ ಸಲ್ಲಿಸಿದವರು. ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಗುಪ್ತಚರ ಇಲಾಖೆಯಲ್ಲೂ ಕೆಲಸ ಮಾಡಿದ್ದಾರೆ. ವಾಂಗ್ಚುಕ್ ತಂದೆ ಪದ್ಮಶ್ರೀ ಪುರಸ್ಕೃತರು. ಅಪ್ಪನಂತೆ ಮಗ ಕೂಡ ದೇಶ ಸೇವೆಗೆ ನಿಂತವರು. ವಾಂಗ್ಚುಕ್ ಪರಿಸರವನ್ನ ಕಾಪಾಡಿದವರು, ಶಿಕ್ಷಣದಲ್ಲಿ ಸುಧಾರಣೆಗಾಗಿ ಕೆಲಸ ಮಾಡಿದವರು, ಹವಾಮಾನ ವೈಪರೀತ್ಯ ತಡೆಯಲು ಶ್ರಮ ಹಾಕಿದರು, ಅನೇಕ ಅನ್ವೇಷಣೆಗಳನ್ನ ನಡೆಸಿದರು. ಲಡಾಖಿನಲ್ಲಿ ಐಸ್ ಸ್ತೂಪ ಅಭಿವೃದ್ಧಿಪಡಿಸಿ ರೈತರ ಸಮಸ್ಯೆಗಳನ್ನ ನಿವಾರಿಸಿದರು. ಭಾರತೀಯ ಸೈನಿಕರಿಗೆ ಹಿಮದಲ್ಲಿ ಬೆಚ್ಚಗಿರಲು ಸೋಲಾರ್ ಟೆಂಟ್ ಅನ್ನ ಕಂಡುಹಿಡಿದ್ರು. ಅದು ನಮ್ಮ ಸೈನಿಕರಿಗೆ ವರವಾಯಿತು. ಅವರೇನು ಸಾಮಾನ್ಯದವರಲ್ಲ, ಅವರು ಅಸಾಮಾನ್ಯ ವ್ಯಕ್ತಿ. ಅದಕ್ಕಾಗಿ ಅವರಿಗೆ ದೇಶ ವಿದೇಶಗಳ ಅನೇಕ ಪುರಸ್ಕಾರ ಲಭಿಸಿತು. ಏಷ್ಯಾದ ನೊಬೆಲ್ ಪ್ರಶಸ್ತಿ ಎಂಬ ಖ್ಯಾತಿಯ ಮ್ಯಾಗ್ಸೆಸೆ ಅವಾರ್ಡ್ ಕೂಡ ಅವರಿಗೆ ಒಲಿದು ಬಂದಿದೆ. ಅವರು ಲಡಾಖಿನ ಜನರ ಪಾಲಿನ ಹೀರೋ. ಹಾಗಾಗಿನೇ ಅವರ ಜೀವನ ಸಿನಿಮಾ ಆಯಿತು. ಬಾಲಿವುಡ್ನ ಬ್ಲಾಕ್ ಬಾಸ್ಟರ್ ಸಿನಿಮಾ 3 ಇಡಿಯಟ್ಸ್ ಚಿತ್ರಕ್ಕೆ ಪ್ರೇರಣೆಯಾದವರು ಇದೇ ವಾಂಗ್ಚುಕ್. ಎಂತಹವರನ್ನೇ ಮೋದಿ ಸರ್ಕಾರ ದೇಶದ್ರೋಹಿ ಅಂತ ಬಿಂಬಿಸಿ ಕರಾಳ ಕಾನೂನಿನಡಿ ಜೈಲುಗಟ್ಟುತ್ತೆ ಅಂದ್ರೆ ಏನ್ ನ್ಯಾಯ ರೀ? ಅದು ಕೂಡ ಮೋದಿಯವರ ಬೆಂಬಲಿಗನೆಯಾಗಿದ್ದ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಸಾಧಕನನ್ನ, ರಾಷ್ಟ್ರದ ಹಿತ ಬಯಸುವ ಸೇವಕನನ್ನ NSA ಅಡಿ ಅರೆಸ್ಟ್ ಮಾಡಿದ್ದಾರೆ.
ಅವರ NGO ಮೇಲೆ CBI ಕೂಡ ತನಿಖೆ ಶುರು ಮಾಡಿದೆ. ಮೋದಿಯ ಭಕ್ತರೀಗ ವಾಂಗ್ಚುಕ್ಗೆ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ನಂಟನ್ನ ಬೆಸೆಯ್ತಾ ಇದ್ದಾರೆ. ಈಗ ಬಾಂಗ್ಲಾದ ಮುಖ್ಯ ಸಲಹೆಗಾರನಾಗಿರುವ ಯೂನುಸ್ ಖಾನ್ ಇದ್ದಾರಲ್ಲ, ಅವರೊಬ್ಬ ಆರ್ಥಿಕ ವಿಜ್ಞಾನಿ. ಅವರನ್ನ ಈ ವಾಂಗ್ಚುಕ್ ಹಗ್ ಮಾಡಿರುವ ಫೋಟೋ ತೋರಿಸಿ ಅವರಿಗೆ ಬಾಂಗ್ಲಾದ ಲಿಂಕ್ ಅನ್ನ ಮಾಡಲಾಗ್ತಾ ಇದೆ. ಈ ಯೂನುಸ್ ಈಗ ಬಾಂಗ್ಲಾದೇಶದ ಮುಖ್ಯ ಆಗಿದ್ದಾರೆ. ಅವರ ಜೊತೆ ನಮ್ಮ ಪ್ರಧಾನಿಯವರ ಫೋಟೋ ಕೂಡ ಇದೆ. ಅದರ ಅರಿವಿಲ್ಲದೆ ಈ ಅಂಧಭಕ್ತರು ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ. BJP ವಕ್ತಾರರು ಕೂಡ ತಲೆಕೆಟ್ಟವರಂತೆ ದೂಷಣೆ ಮಾಡ್ತಾ ಇದ್ದಾರೆ. ಅವರಿಗೆ ಪಾಕಿಸ್ತಾನ ಜೊತೆಯೂ ಲಿಂಕ್ ಅನ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಮಾಧ್ಯಮವೊಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದನ್ನ ಈಗ ವಿವಾದ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ಭಾಗಿಯಾಗಿದ್ದವು ಹವಾಮಾನ ವೈಪರೀತ್ಯದ ಸವಾಲಿನ ಬಗ್ಗೆ ಡಿಬೇಟ್ ಮಾಡೋದಕ್ಕೆ. ಆದರೆ ಅದನ್ನೇ ಅಪರಾಧ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಯಾವತ್ತೋ ನಡೆದ ಕಾರ್ಯಕ್ರಮಕ್ಕೂ ಲಡಾಖಿನ ಗಲಾಟೆಗೂ ಲಿಂಕ್ ಮಾಡಲಾಗ್ತಾ ಇದೆ. ಹೀಗೆ ಆರೋಪ ಮಾಡುವವರು ತಮ್ಮ ನಾಯಕರು ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ತಿಂದು ಬಂದಿದ್ದನ್ನ, ಬಸ್ ಯಾತ್ರೆ ಮಾಡಿದ್ದನ್ನ, ಜಿನ್ನಾ ಸಮಾಧಿ ಸಂದರ್ಶನ ಮಾಡಿದ್ದನ್ನ ಮರೆತು ಬಿಟ್ಟಿದ್ದಾರೆ. ಅದನ್ನೆಲ್ಲ ಮರೆತು ಬೂಟಾಟಿಕೆ ತೋರಿಸ್ತಾ ಇದ್ದಾರೆ. ವಾಂಗ್ಚುಕ್ ದೇಶದ್ರೋಹಿ ಅಂತ ಬಿಂಬಿಸ್ತಾ ಇದ್ದಾರೆ. 2014ರ ನಂತರ ನಮ್ಮ ದೇಶದಲ್ಲಿ ಹೆಚ್ಚು ಸೇಲ್ ಆಗಿರೋದು ಏನಂದ್ರೆ ಎರಡು ಸರ್ಟಿಫಿಕೇಟ್ಗಳು. ಒಂದು ದೇಶ ಪ್ರೇಮಿ ಎಂಬ ಸರ್ಟಿಫಿಕೇಟ್, ಮತ್ತೊಂದು ದೇಶದ್ರೋಹಿ ಎಂಬ ಸರ್ಟಿಫಿಕೇಟ್. ಒಂದ್ ಕಡೆ ಕುರುಡು ಭಕ್ತರು ಈ ಸರ್ಟಿಫಿಕೇಟ್ ಅನ್ನ ಹಂಚ್ತಾರೆ, ಇನ್ನೊಂದ್ ಕಡೆ ಅವರ IT cell ಈ ಸರ್ಟಿಫಿಕೇಟ್ ರೆಡಿ ಮಾಡ್ತಾರೆ. ಮತ್ತೊಂದ್ ಕಡೆ ಸರ್ಕಾರದ ತನಿಖಾ ತಂಡಗಳು, BJP ರಾಜ್ಯಗಳ ಪೊಲೀಸರು ಕೂಡ ದೇಶದ್ರೋಹಿಗಳನ್ನ ಹುಡುಕ್ತಾ ಇದ್ದಾರೆ. ವಿಶೇಷ ಅಂದ್ರೆ ಕಳೆದ ಒಂದು ದಶಕದಲ್ಲಿ ದೇಶಪ್ರೇಮ ಮತ್ತು ದೇಶದ್ರೋಹದ ವ್ಯಾಖ್ಯಾನವೇ ಬದಲಾಗಿದೆ. ಈಗ ಹೇಗಂದ್ರೆ BJP ಮತ್ತು ಮೋದಿ ಸರ್ಕಾರದ ವಿರೋಧಿಗಳು ಯಾರಿದ್ದಾರೋ ಅವರು ದೇಶದ್ರೋಹಿಗಳು, ಅವರಿಂದ ರಾಷ್ಟ್ರದ ಭದ್ರತೆಗೆ ಅಪಾಯ ಇದೆ ಎಂದು ಪ್ರಚಾರ ಮಾಡಲಾಗ್ತಾ ಇದೆ. ಹಾಗೆ BJP ಪರವಾಗಿರುವವರು ಮತ್ತು ಮೋದಿ ಪರವಾಗಿರುವವರು ದೇಶಪ್ರೇಮಿಗಳು. ಅವರಲ್ಲಿ ಟೆರರಿಸ್ಟ್ಗಳಿದ್ರು ಅವರು ದೇಶದ್ರೋಹಿಗಳಲ್ಲ. ಅವರಲ್ಲಿ ಕಳ್ಳರು, ರೇಪಿಸ್ಟ್ಗಳು, ಭ್ರಷ್ಟಾಚಾರಿಗಳಿದ್ರು ಅವರೆಲ್ಲ ದೇಶಪ್ರೇಮಿಗಳು. ಹಾಗಾಗಿ ನಿಜವಾದ ದೇಶಪ್ರೇಮಿಗಳು ದೇಶದ್ರೋಹ ಆರೋಪ ಹೊತ್ತು ಜೈಲು ಸೇರ್ತಾ ಇದ್ದಾರೆ. ನಿಜವಾದ ದೇಶದ್ರೋಹಿಗಳು ದೇಶಪ್ರೇಮಿಗಳ ಮುಖವಾಡ ಹಾಕೊಂಡು ದೇಶವನ್ನೇ ಕೊಳ್ಳೆ ಹೊಡಿತಾ ಇದ್ದಾರೆ. ಇದು ಈ ಕಾಲದ ವಾಸ್ತವ. ಇದೆಲ್ಲ ಕೊನೆಯಾಗಬೇಕಾದ್ರೆ ಈ ದೇಶದ ಜನರು ಎಚ್ಚೆತ್ಕೊಳ್ಬೇಕಾಗಿದೆ. ಪ್ರಭುತ್ವದ ಅನ್ಯಾಯದ ವಿರುದ್ಧ ಹೋರಾಡುವವರನ್ನ ಬೇಟೆಯಾಡಿದ್ರೆ ಆ ದುಷ್ಟ ಪ್ರಭುತ್ವದ ವಿರುದ್ಧ ಜನಸಮೂಹ ಎದ್ದು ನಿಲ್ಬೇಕು. ಒಂದು ಸ್ಥಾಪಿತ ಸರ್ಕಾರ ಇಲ್ಲಿ ಸಂವಿಧಾನದ ಪ್ರಕಾರ ಕೆಲಸ ನಿರ್ವಹಿಸದೆ ಪ್ರಜೆಗಳ ಇಚ್ಛೆಗೆ ಅನುಗುಣವಾಗಿ ಕೆಲಸ ಮಾಡದಿದ್ರೆ ಇಲ್ಲಿನ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ರಕ್ಷಣೆ ಮಾಡುವ ಹೊಣೆಗಾರಿಕೆ ಈ ದೇಶದ ಜನರ ಮೇಲಿದೆ. ಅನ್ಯಾಯದ ವಿರುದ್ಧದ ನ್ಯಾಯದ ಹೋರಾಟ ದೇಶದ್ರೋಹ ಅಲ್ಲ, ಅದುವೇ ನಿಜವಾದ ದೇಶಪ್ರೇಮ. ಆ ದೇಶಪ್ರೇಮವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.